2 ಬಾರಿ ಮುಖ್ಯಮಂತ್ರಿಯಾಗಿ, 2 ಬಾರಿ ಅಪೋಸಿಷನ್ ಲೀಡರ್ ಆಗಿ ಈ ನಾಡಿನ ಜನರ ಸೇವೆಯನ್ನ ಮಾಡಿರ್ತಕ್ಕಂಥವ್ರು. 13ರಿಂದ 18 ಕಾಂಗ್ರೆಸ್ ಸರ್ಕಾರ ಬಂದಾಗ Siddharamiah ನವರು ಇರ್ಬೋದು, ಅವತ್ತಿದ್ದಂತಹ ಮಂತ್ರಿಮಂಡಲ ಇರ್ಬೋದು, ಏನೆಲ್ಲ ಕಾರ್ಯಕ್ರಮವನ್ನ ಕೊಟ್ಟರು ಅನ್ನೋದ ಒಂದ್ಸಲಿ ತಿರುಗಿ ನೋಡಿ ಕುಮಾರಸ್ವಾಮಿ ಅವರೇ, ಯಡಿಯೂರಪ್ಪನವರೇ, ವಿಜಯೇಂದ್ರ ಅವರೇ, ಅಶೋಕ್ ಅವರೇ, ನಿಮ್ಮ ಯೋಗ್ಯತೆಗೆ ಕಳೆದ 5 ವರ್ಷ ಕಾಂಗ್ರೆಸ್ ಕೊಟ್ಟಾಗ 14 ತಿಂಗಳು ನೀವು ಏನ್ ಮಾಡಿದ್ರಿ? ವೆಟ್ಟಂಡಲ್ಲಿ ಕೂತ್ಕೊಂಡು ಸ್ಮೋಕಿಂಗ್ ಮಾಡ್ಕೊಂಡು, ಈ ಜಿಲ್ಲೆ ನಂದು, ಈ ಜಿಲ್ಲೆ ನಾನು ಬಿಟ್ಟೋಗಲ್ಲ, ನಾನು ಇಲ್ಲೇ ಕೊನೆ ದಿನವನ್ನ ಕಳಿತೀನಿ ಅಂತ ಹೇಳಿದ್ರಲ್ಲ, ಈಗ ಈ ಜಿಲ್ಲೆಗೆ ಮಾಡಿರೋದು ಏನು ಸಾಧನೆ ಏನಂತ ಅನ್ನೋದನ್ನ ನಾಳೆ ರಾಮನಗರಕ್ಕೆ ಬಂದಾಗ ಹೇಳಿ. ರಾಮನಗರ ಜಿಲ್ಲೆ ಘೋಷಣೆ ಮಾಡಿದ್ರಲ್ಲ, ರಾಮನಗರ ಜಿಲ್ಲೆ ಜನ ನೆಮ್ಮದಿ ಇರ್ಲಿಕ್ಕೆ ಸಾಧ್ಯ. ರಾಮನಗರ ಜಿಲ್ಲೆಗೆ ಏನು ನಿಮ್ಮ ಕೊಡುಗೆ ಇರೋದನ್ನ ನೀವು ಅರ್ಥ ಮಾಡ್ಕೋಬೇಕು. ರಾಮನಗರ ಜಿಲ್ಲೆಗೆ ಏನಾದ್ರು ಒಂದು ಒಳ್ಳೆಯ ನೀರಾವರಿ ಯೋಜನೆಯನ್ನ ನೀವೇನಾದ್ರು ತರ್ಲಿಕ್ಕಾಯ್ತಾ? ನಿಮ್ ತಂದೆ ಪ್ರಧಾನಿ ಆದದ್ದು ಇಲ್ಲಿಂದ, ನಿಮ್ ತಂದೆ ಮಂಡ್ಯ ಹಾಸನದಲ್ಲಿ ಸೋತಾಗ ಮತ್ತೆ ನಿಮ್ಮನ್ನ ಲೋಕಸಭೆ ಕಳಿಸಿದ್ದು ಈ ಜಿಲ್ಲೆಯಿಂದ, ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ದು ಈ ಜಿಲ್ಲೆಯಿಂದ. ಇವತ್ತು ಈ ನಾಡಿನ ಜನರಿಗೆ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಾದ್ರೂ ಇದೆಯಾ ಅನ್ನೋದನ್ನ ನೀವು ಮೊದಲು ಇಲ್ಲಿ ಪ್ರಶ್ನೆಗೆ ಉತ್ತರ ಕೊಟ್ಟು ಆಮೇಲೆ Siddharamiah ನವ್ರದ್ದು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನೀವು ಬೇರೆ ವಿಚಾರವನ್ನ ಆರೋಪವನ್ನ ಮಾಡಿ ಕುಮಾರಸ್ವಾಮಿ ಅವರೇ, ಸುಮ್ಮನೆ ಯಾವುದೋ ಒಂದು ಗಾಳಿ ಗುಂಡು ಹೊಡೆದಂಗೆ hit out or get out ಅಂತ ಹೇಳ್ತಕ್ಕಂಥದ್ದಲ್ಲ.